ಬಿಜಾಪುರ ನಗರದಲ್ಲಿ ಸರ್ಕಾರಿ ಪಾಲಿಟೆಕ್ನಿಕ್ ಕಾಲೇಜ್ ಎದುರಿಗೆ ಬಾಗಲಕೋಟೆ ರೋಡ್ ಬಿಜಾಪುರ ಈ ಸ್ಥಳದಲ್ಲಿ ಕರ್ನಾಟಕ ಗ್ರಾಮೀಣ ಅಭಿವೃದ್ಧಿ ಸೌಹಾರ್ದ ಸಹಕಾರ ಸಂಘ ನಿಯಮಿತ ಬಿಜಾಪುರ ಅಂತ ಹೊಸದಾಗಿ ಬ್ಯಾಂಕನ್ನು ಉದ್ಘಾಟನೆ ಮಾಡಲಿಕ್ಕೆ ಸೋಮವಾರ ದಿವಸ ಬೆಳಗ್ಗೆ ಹತ್ತು ಮೂವತ್ತು ಹತ್ತು ಗಂಟೆ ಮೂವತ್ತು ನಿಮಿಷಕ್ಕೆ ಉದ್ಘಾಟನೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಉದ್ಘಾಟನೆ ಕಾರ್ಯಕ್ರಮಕ್ಕೆ ದಿವ್ಯ ಸಾನ್ನಿಧ್ಯ ವಹಿಸಿದಂಥ ಡಾಕ್ಟರ್ ಮುರ್ತುಜಾ ಹುಸೇನಿ ಹಾಸ್ಮಿ ಸಜ್ಜಾದೆ ನಸೀನ್ ಹಾಸಿಂಪೀರ್ ದಸ್ಕೀರ್ ದರ್ಗಾ ವಿಜಾಪುರ ಇವರು ಆಗಮಿಸಲಿದ್ದಾರೆ. ಅದೇ ರೀತಿಯಾಗಿ ಇನ್ನೊಬ್ಬರು ಸಾನ್ನಿಧ್ಯ ಕಲ್ಲಿನಾಥ್ ದೇವರು ದಿಗಂಬರೇಶ್ವರ ಸಂಸ್ಥಾನ ಮಠ ಕೋಲಾರ ಇವರು ಕೂಡ ಆಗಮಿಸಲಿದ್ದಾರೆ. ಇನ್ನೊಬ್ಬರು ಸಾನ್ನಿಧ್ಯ ಡಾಕ್ಟರ್ ಕೈಲಾಸನಾಥ್ ಮಹಾಸ್ವಾಮಿಗಳು ಶೀಲವಂತ ಮಠ ಕೋಲಾರ ಇವರು ಕೂಡ ಆಗಮಿಸಲಿದ್ದಾರೆ. ಇನ್ನೊಬ್ಬರು ಸಾನ್ನಿಧ್ಯ ಡಾಕ್ಟರ್ ಅಲ್ಹಾಜ್ ಬಕ್ತಿಯಾರ್ ಖಾನ್ ಪಠಾಣ್ ಖಾನ್ಕಾ ಗಫಾರಿಯಾ ಕೋಲಾರ ಇವರು ಕೂಡ ಆಗಮಿಸಲಿದ್ದಾರೆ. ಉದ್ಘಾಟಕರಾಗಿ ಸನ್ಮಾನ್ಯ ಶ್ರೀ ಶಿವಾನಂದ ಎಸ್ ಪಾಟೀಲ್, ಮಾನ್ಯ ಸಚಿವರು, ಕೃಷಿ ಮಾರುಕಟ್ಟೆ, ಕಬ್ಬು ಮತ್ತು ಜವಳಿ ಹಾವೇರಿ ಜಿಲ್ಲಾ ಉಸ್ತುವಾರಿ ಕೂಡ ಬರುವಂಥ ನಿರೀಕ್ಷೆಯಲ್ಲಿ ಇದ್ದಾರೆ. ತದನಂತರ ಸನ್ಮಾನ್ಯ ಶ್ರೀ ವಿಠ್ಠಲ್ ಕತ್ ಕಟಕದೊಂಡ, ಮಾನ್ಯ ಶಾಸಕರು, ನಾಗಠಾಣ ಮತಕ್ಷೇತ್ರ ವಿಜಯಪುರ ಇವರು ಕೂಡ ಆಗಮಿಸಲಿದ್ದಾರೆ. ಸನ್ಮಾನ್ಯ ಶ್ರೀ ಎಸ್ ಆರ್ ಪಾಟೀಲರು, ಮಾಜಿ ಸಚಿವರು, ಕರ್ನಾಟಕ ಸರ್ಕಾರ ಬೆಂಗಳೂರು ಇವರು ಕೂಡ ಆಗಮಿಸಲಿದ್ದಾರೆ. ಸನ್ಮಾನ್ಯ ಶ್ರೀ ಸುನೀಲ್ ಗೌಡ ಪಾಟೀಲ್, ಮಾನ್ಯ ವಿಧಾನ ಪರಿಷತ್ ಸದಸ್ಯರು ಇವರು ಕೂಡ ಆಗಮಿಸುತ್ತಾರೆ. ಸನ್ಮಾನ್ಯ ಶ್ರೀ ಮುಖ್ಯ ಅತಿಥಿಗಳಾಗಿ ಸನ್ಮಾನ್ಯ ಶ್ರೀ ಎಸ್ ಕೆ ಬೆಳ್ಳುಬ್ಬಿ, ಮಾಜಿ ಸಚಿವರು, ಕರ್ನಾಟಕ ಸರ್ಕಾರ ಬೆಂಗಳೂರು ಇವರು ಕೂಡ ಆಗಮಿಸಲಿದ್ದಾರೆ. ನಗರದ ಹಿರಿಯ ಮುಖಂಡರು ಮತ್ತು ಕೆ ಪಿ ಸಿ ಸಿ ಸದಸ್ಯರು ಆದಂಥ ಸನ್ಮಾನ್ಯ ಶ್ರೀ ಹಮೀದ್ ಮುಷ್ರೀಫ್ ಅವರು ಕೂಡ ಆಗಮಿಸಲಿದ್ದಾರೆ. ಸನ್ಮಾನ್ಯ ಶ್ರೀ ಡಾಕ್ಟರ್ ಕೃಷ್ಣ ಕೋಲಾರ್ ಕುಲಕರ್ಣಿ, ಹಿರಿಯ ರಾಜಕಾರಣಿಗಳು ಮತ್ತು ಸಂಶೋಧಕರು ವಿಜಯಪುರ ಇವರು ಕೂಡ ಆಗಮಿಸಲಿದ್ದಾರೆ. ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು ಮಲ್ಲಿಕಾರ್ಜುನ್ ಲೋಣಿ ಇವರು ಕೂಡ ಆಗಮಿಸಲಿದ್ದಾರೆ. ಸನ್ಮಾನ್ಯ ಶ್ರೀ ಮೊಹಮ್ಮದ್ ರಫೀಕ್ ಟಪಾಲ್, ಕೆ ಪಿ ಸಿ ಸಿ ಸದಸ್ಯರು, ಕರ್ನಾಟಕ ಸರ್ಕಾರ ಬೆಂಗಳೂರು ಇವರು ಕೂಡ ಆಗಮಿಸಲಿದ್ದಾರೆ. ಸನ್ಮಾನ್ಯ ಶ್ರೀ ಎಲ್ ಎಲ್ ಉಸ್ತಾದ್, ಹಿರಿಯ ರಾಜಕಾರಣಿಗಳು ವಿಜಯಪುರ ಇವರು ಕೂಡ ಆಗಮಿಸಲಿದ್ದಾರೆ.
ಸನ್ಮಾನ್ಯ ಶ್ರೀಮತಿ ರಮೀಜಾ ಮೋಹನ್ ಅದಾಬ್, ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷರು, ಇವರು ಕೂಡ ಆಗಮಿಸಲಿದ್ದಾರೆ ಮತ್ತು ಈ ಬ್ಯಾಂಕಿನ ಉಪಾಧ್ಯಕ್ಷರು ಕೂಡ ಅವರಿದ್ದಾರೆ. ಸನ್ಮಾನ್ಯ ಶ್ರೀಮತಿ ಅಪ್ಸರಾ ಬೇಗಂ ಚಪ್ಪರಬಂದ್, ಮಾಜಿ ಅಧ್ಯಕ್ಷರು, ಜಿಲ್ಲಾ ಪಂಚಾಯತ್ ಬಿಜಾಪುರ, ಇವರು ಕೂಡ ಆಗಮಿಸಲಿದ್ದಾರೆ. ಸನ್ಮಾನ್ಯ ಶ್ರೀ ಡಾಕ್ಟರ್ ಪ್ರಭುಗೌಡ ಬ ಪಾಟೀಲ್, ನೇತ್ರ ತಜ್ಞರು, ಇವರು ಕೂಡ ಆಗಮಿಸುತ್ತಾರೆ. ಸನ್ಮಾನ್ಯ ಶ್ರೀ ಎಸ್ ಎಂ ಪಾಟೀಲ್ ಗಣಿಯಾರ್, ವಕ್ತಾರರು, ಜಿಲ್ಲಾ ಕಾಂಗ್ರೆಸ್ ಸಮಿತಿ ವಿಜಾಪುರ, ಇವರು ಕೂಡ ಆಗಮಿಸಲಿದ್ದಾರೆ. ಸನ್ಮಾನ್ಯ ಶ್ರೀ ಸಜ್ಜಾದ್ ಪೀರಾ ಮುಷ್ರೀಫ್, ಮಾಜಿ ಅಧ್ಯಕ್ಷರು, ಮಹಾನಗರ ಪಾಲಿಕೆ, ಇವರು ಕೂಡ ಆಗಮಿಸಲಿದ್ದಾರೆ. ಸನ್ಮಾನ್ಯ ಶ್ರೀ ಶಕೀಲ್ ಅಹ್ಮದ್ ಬಾಗ್ಮಾರೆ, ಅಧ್ಯಕ್ಷರು, ಜಿಲ್ಲಾ ಕಾಂಗ್ರೆಸ್ ಅಲ್ಪಸಂಖ್ಯಾತರ ಘಟಕ ಬಿಜಾಪುರ, ಇವರು ಕೂಡ ಆಗಮಿಸಲಿದ್ದಾರೆ. ಸನ್ಮಾನ್ಯ ಶ್ರೀ ಕೆ ಎಸ್ ದೇಸಾಯಿ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು, ಕೋಲಾರ, ಇವರು ಕೂಡ ಆಗಮಿಸಿದ್ದಾರೆ. ಸನ್ಮಾನ್ಯ ಶ್ರೀ ವಿನೀತ್ ಕುಮಾರ್ ದೇಸಾಯಿ, ನಿರ್ದೇಶಕರು, ಸಂಗಮೇಶ್ವರ ವಿದ್ಯಾವರ್ಧಕ ಸಂಘ ಕೋಲಾರ, ಇವರು ಕೂಡ ಆಗಮಿಸುತ್ತಾರೆ. ಸನ್ಮಾನ್ಯ ಶ್ರೀ ಸಿ ಎಸ್ ಗಿಡ್ಡಪ್ಪಗೋಳ್, ಪಟ್ಟಣ ಪಂಚಾಯತಿ ಕೋಲಾರ ಅಧ್ಯಕ್ಷರು, ಇವರು ಕೂಡ ಆಗಮಿಸಿದ್ದಾರೆ. ಸನ್ಮಾನ್ಯ ಶ್ರೀ ಎಸ್ ಬಿ ಪತಂಗಿ, ಕಾರ್ಯದರ್ಶಿಗಳು, ಇವರು ಕೂಡ ಆಗಮಿಸಲಿದ್ದಾರೆ. ಎಲ್ಲ ಮಹನೀಯರು, ಇನ್ನೂ ಘಟಾನುಘಟಿ ಹಿರಿಯ ನಾಯಕರು, ಕಾಂಗ್ರೆಸ್ ಪಕ್ಷದ ನಾಯಕರು ಮತ್ತು ಎಲ್ಲ ಪಕ್ಷದ ಹಿರಿಯರು, ಈ ಬ್ಯಾಂಕಿನ ಮೇಲಿದ್ದಂಥ ಅಭಿಮಾನಿಗಳು ಮತ್ತು ನಮ್ಮ ಎಲ್ಲ ಹದಿನೈದು ಜನ ನಿರ್ದೇಶಕರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಒಂದು ಶೋಭೆ ತರ್ತಾರೆ ಅನ್ನುವಂಥದ್ದು ಕೂಡ ನನಗೂ ಒಂದು ವಿಶ್ವಾಸ ಇದೆ, ಭರವಸೆ ಇದೆ. ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಿ ಗೊಳಿಸಲಿಕ್ಕೆ ಕರ್ನಾಟಕ ಗ್ರಾಮೀಣ ಅಭಿವೃದ್ಧಿ ಸಹಕಾರ ಸಂಘ ಬಿಜಾಪುರ ಒಂದು ಸಂಘ ಸಂಸ್ಥೆಯನ್ನು ನಾವು ಸ್ಥಾಪನೆ ಮಾಡಿದ್ದೇವೆ. ಕರ್ನಾಟಕ ಗ್ರಾಮೀಣ ಅಭಿವೃದ್ಧಿ ಸೌಹಾರ್ದ ಸಂಘ ಸ್ಥಾಪನೆ ಮಾಡಿಸುವಂಥ ಒಂದು ಉದ್ದೇಶ ಇವತ್ತು ಈ ಸಂಘ ಉದ್ದೇಶ ಏನಂದರೆ, ಈ ಬಿಜಾಪುರ ನಗರದಲ್ಲಿ ಸಾಮಾನ್ಯ ಜನರಿಗೂ ಕೂಡ ಸಾಲ ಸೌಲಭ್ಯಗಳು ಸಿಗಬೇಕು. ಕೆಲವೊಂದು ಬಡ ಮಕ್ಕಳು ಶಿಕ್ಷಣ ಸಲುವಾಗಿಯೂ ಕೂಡ ಬಡ ಮಕ್ಕಳಿಗೆ ಸಂಸ್ಥೆಯಿಂದ ಅವರ ಶಾಲಾ ಕಾಲೇಜುಗಳಿಗೆ ಫೀ ಕಟ್ಟಲಿಕ್ಕೆ ಆಗಲಂಥ ಪರಿಸ್ಥಿತಿಯಲ್ಲಿ ಅಂಥವ್ರಿಗೂ ಕೂಡ ಈ ಸಂಸ್ಥೆ ಸ್ವಲ್ಪ ಎತ್ತರ ಮಟ್ಟಕ್ಕೆ ಬೆಳೀಲಿಕ್ಕೆ, ಅವರ ಶಿಕ್ಷಣಕ್ಕೆ ಅನುಕೂಲ ಆಗುವಂಥ ಸಾಲ ಕೊಡುವಂಥ ಒಂದು ಕಾನೂನು ಪ್ರಕಾರ ಜಾರಿಗೆ ಮಾಡಲಾಗುವುದು.
ಇದಲ್ಲದೆ ಸಣ್ಣ ಬೀದಿ ವ್ಯಾಪಾರಿಗಳು ಅವ್ರಿಗೂ ಕೂಡ ಸಾಲವನ್ನು ನೀಡಿ ಅತಿ ಹೆಚ್ಚು ಅವರಿಗೆ ವ್ಯಾಪಾರ ಮಾಡಲಿಕ್ಕೆ, ಅವರ ಅಭಿವೃದ್ಧಿಗೊಳಿಸಲಿಕ್ಕೆ ಅವರಿಗೆ ಕೂಡ ಈ ಸಹಕಾರ ಸಂಘ ಸಹಾಯ ಮಾಡ್ತಿದೆ ಅನ್ನುವಂಥ ಮಾತನ್ನು ಕೂಡ ಇವತ್ತು ತಮಗೆ ಭರವಸೆ ಮುಖಾಂತರ ನಾನು ಹೇಳುತ್ತಾ, ಇಲ್ಲಿ ಹದಿನೈದು ನಿರ್ದೇಶಕರು ನಾವು ಸೇರಿ ಈ ಸಂಘವನ್ನು ಕಟ್ಟಿದ್ದೇವೆ. ಆದರೆ ಈ ನಿರ್ದೇಶಕರು ಈ ನಿರ್ದೇಶಕರು ಯಾವ ರೀತಿಯಾಗಿದ್ದಾರೆ ಅಂದರೆ ಎಲ್ಲ ಸಮಾಜದ ಮುಖಂಡರು ಇಲ್ಲಿ ನಿರ್ದೇಶಕರಿದ್ದಾರೆ. ಕೇವಲ ಒಂದೇ ಅಲ್ಪಸಂಖ್ಯಾತರ ಸಮಾಜ ಅಲ್ಲ, ಅಲ್ಪಸಂಖ್ಯಾತರ ಮುಸ್ಲಿಮರಿದ್ದಾರೆ, ಹಿಂದುಳಿದ ವರ್ಗದವರಿದ್ದಾರೆ, ದೀನ ದಲಿತರಿದ್ದಾರೆ ಮತ್ತು ಅನೇಕ ಸಮಾಜದ ಮುಖಂಡರನ್ನು, ಸಮಾಜದ ಹಿರಿಯರನ್ನು ಅವರೆಲ್ಲರ ಒಂದು ಒಪ್ಪಿಗೆ ಪಡೆದು ಈ ಸಹಕಾರ ಸಂಘವನ್ನು ನಾವು ಸ್ಥಾಪನೆ ಮಾಡಿದ್ದೇವೆ. ಈ ಸಹಕಾರ ಸಂಘ ಅತಿ ಒಂದು ಎತ್ತರ ಮಟ್ಟಕ್ಕೆ ಬೆಳಿಬೇಕಾದ್ರೆ ಈ ನಗರದ ಎಲ್ಲ ಜನರು ಈ ಸಹಕಾರ ಸಂಘಕ್ಕೆ ಸಹಾಯ ಸಹಕಾರ ನೀಡಬೇಕು ಮತ್ತು ನಮ್ಮ ಜೊತೆಯಲ್ಲಿ ಅವರನ್ನು ನಾವು ತೆಗೆದುಕೊಂಡು ಅವರ ಒಂದು ಮಾರ್ಗದರ್ಶನದಲ್ಲಿ ಈ ಸಂಸ್ಥೆ ನಾನು ನಡೆಸುತ್ತೇನೆ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಬೇಕಾಗ್ತದೆ. ಯಾಕಂದರೆ ಬಿಜಾಪುರದಲ್ಲಿ ಈ ಸಂಸ್ಥೆ ಮಾಡಬೇಕಾದ್ರೆ ನಾನು ಈ ಹಿಂದೆ ನಾಲ್ಕು ವರ್ಷ ಬಿಜಾಪುರ ಜಿಲ್ಲಾ ವಕ್ಫ್ ಅಧ್ಯಕ್ಷನಾಗಿ ಸೇವೆ ಸಲ್ಲಿಸಿದ್ದು, ಅನೇಕ ಜನರು ನನ್ನ ಬಗ್ಗೆ ಒಂದು ಒಳ್ಳೆಯ ಅಭಿಪ್ರಾಯ ಇಟ್ಟಿದ್ದಾರೆ. ಅದೇ ರೀತಿಯಾಗಿ ಈ ಸಂಘ ಸಂಸ್ಥೆಗೂ ಕೂಡ ಅದಕ್ಕಿಂತ ಹೆಚ್ಚಿಗೆ ಒಂದು ಗೌರವ ನನಗೆ ನೀಡ್ತಾರೆ ಅನ್ನುವಂಥದ್ದು ಕೂಡ ನನಗೆ ಇವತ್ತು ಭರವಸೆದೆ. ಆದ ಕಾರಣ ತಾವು ಪತ್ರಿಕಾ ಮಾಧ್ಯಮರಲ್ಲಿ ನಾನು ದಯ ಈ ಪತ್ರಿಕಾದ ಸುದ್ದಿ ಕೇವಲ ಬಿಜಾಪುರ ನಗರ ಅಲ್ಲ, ಇಡೀ ಜಿಲ್ಲೆಗೆ ಕೂಡ ಈ ಸುದ್ದಿ ಹಬ್ಬಬೇಕು, ಈ ಸಂಸ್ಥೆ ಎತ್ತರ ಮಟ್ಟಕ್ಕೆ ಬೆಳಿಬೇಕನ್ನುವಂಥದ್ದು ಕೂಡ ನನಗೆ ಆ ಒಂದು ಒಂದು ಆಸೆ ಇದೆ. ಇದರ ಜೊತೆಯಲ್ಲಿ ಈಗಾಗಲೇ ಬಿಜಾಪುರದಲ್ಲಿ ಸಾಕಷ್ಟು ಸಂಘ ಸಂಸ್ಥೆಗಳು ಇವೆ. ಸುಮಾರು ಇಪ್ಪತ್ತು ಮೂವತ್ತು ವರ್ಷದಿಂದ ನಡೆದಂಥ ಸಂಸ್ಥೆಗಳಲ್ಲಿ ನಮ್ಮದು ಒಂದು ಸಂಸ್ಥೆ ಅಂತ ನಾನು ತಿಳಿದುಕೊಳ್ತೇನೆ. ಅವರಿಗೆ ಯಾವ ರೀತಿಯಾಗಿ ಜನ ಸಹಾಯ ಸಹಕಾರ ಕೊಟ್ಟಿದ್ದಾರೆ, ಅದೇ ರೀತಿಯಾಗಿ ನನಗೂ ಕೂಡ ಸಹಾಯ ಸಹಕಾರ ಕೊಡಬೇಕು. ಮತ್ತು ಈ ಮೊದಲೇ ಕೋಲಾರ ಪಟ್ಟಣದಲ್ಲಿ ಗಫಾರಿಯಾ ಅನ್ನುವಂಥ ಸಹಕಾರ ಸಂಘ ಮೂವತ್ತು ವರ್ಷ ಹಿಂದೆ ಹುಟ್ಟುಹಾಕಿ ಸುಮಾರು ಎಪ್ಪತ್ತೆಂಬತ್ತು ಎಪ್ಪತ್ತೆಂಬತ್ತು ಕೋಟಿ ರೂಪಾಯಿ ಟ್ರಾನ್ಸಾಕ್ಷನ್ ಮಾಡಿ ಇವತ್ತು ಬಿಜಾಪುರದಲ್ಲಿ ಅದರದ್ದು ಒಂದು ಶಾಖೆನೂ ಕೂಡ ತೆಗೆದಿದ್ದು ಇದೇ ಒಂದು ಹೆಸರು ಕೂಡ ಇದೆ. ಅದೇ ರೀತಿಯಾಗಿ ಈ ಕರ್ನಾಟಕ ಗ್ರಾಮೀಣ ಅಭಿವೃದ್ಧಿ ಸೌಹಾರ್ದ ಸಹಕಾರ ಸಂಘ ಒಂದು ಒಳ್ಳೆಯ ರೀತಿಯಾಗಿ ನಡೆದು ಒಂದು ನಮ್ಮ ಎಲ್ಲ ನಿರ್ದೇಶಕರ ಮತ್ತು ಅಧ್ಯಕ್ಷರ ಮತ್ತು ಉಪಾಧ್ಯಕ್ಷರಾದಂಥ ರಮೀಜಾ ನದಾಫ್ ಅವರ ಎಲ್ಲ ಒಂದು ಹೆಸರನ್ನು ತರುತ್ತದೆ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ ನಾನು ಸರ್ಕಾರಿ ಪಾಲಿಟೆಕ್ನಿಕ್ ಕಾಲೇಜ್ ಎದುರಿಗೆ ಬಾಗಲಕೋಟೆ ರೋಡ್ ಬಿಜಾಪುರ ಬಿಜಾಪುರ ಅವ್ರ ಬಿಲ್ಡಿಂಗ್.
ಸರ್ ಎಷ್ಟು ಬ್ರಾಂಚ್ ಅದಾವ ರೀ?
ಇದು ಹೊಸ ಬ್ರ್ಯಾಂಚ್ ರೀ.
ಹೊಸ ಬ್ರಾಂಚ್ ಫಸ್ಟ್.
ಹ್ಞೂ ಫಸ್ಟ್ ಬ್ರ್ಯಾಂಚು ಇದು ಸೌಹಾರ್ದ ಬ್ರ್ಯಾಂಚು.
ಹ್ಞೂ.
ಕರ್ನಾ ಕರ್ನಾಟಕ ಗ್ರಾಮೀಣ ಅಭಿವೃದ್ಧಿ ಸ ಸೌಹಾರ್ದ ಸಹಕಾರ ಸಂಘ ನಿಯಮಿತ ಬಿಜಾಪುರ ಅಂಥೇಳಿ. ಈಗಾಗಲೇ ಭಾಳಷ್ಟು ತಮಗೂ ಗೊತ್ತಿದೆ, ಸೌಹಾರ್ದ ಬ್ಯಾಂಕ್ಗಳು ಕಡಿಮೆ ಮಾಡ್ಲಿಕ್ಕತ್ತಿದ್ದಾರೆ. ಆದರೂ ಇದು ಒಂದು ಬ್ಯಾಂಕ್ ನಮಗೆ ಕೊಟ್ಟಿದ್ದಕ್ಕಾಗಿ ಆ ಇಲಾಖೆಯವರಿಗೂ ನಾನು ಇವತ್ತು ಧನ್ಯವಾದಗಳನ್ನು ಹೇಳ ಬಯಸ್ತೇನೆ. ಇದು ಹೊಸದಾಗಿ ಬ್ಯಾಂಕ್ ಈಗ ಸ್ಟಾರ್ಟ್ ಮಾಡಿದ್ದು. ಹ್ಞೂ ಹದಿನೈದು ಮಂದಿ ನಮ್ಮ ನಿರ್ದೇಶಕರು ತಗೊಂಡ ಸುಮಾರು ಅವರು ಕಾನೂನು ಪ್ರಕಾರ ಎಷ್ಟು ಶೇರ್ ಮಾಡಬೇಕು, ಹತ್ತು ಲಕ್ಷ ಎಪ್ಪತ್ತೆಂಟು ಸಾವಿರದ ಆರುನೂರ ಮೂವತ್ತ್ಮೂರು ರೂಪಾಯಿ ಆ ಕಾನೂನು ಪ್ರಕಾರ ಶೇರ್ ಜಮಾ ಮಾಡಿ ಡಿ ಸಿ ಸಿ ಬ್ಯಾಂಕ್ನಲ್ಲಿ ಜಮಾ ಇಟ್ಟು ನಾಳೆ ಸೋಮವಾರ ದಿವಸ ನಾವು ಉದ್ಘಾಟನೆ ಮಾಡಲಿಕ್ಕತ್ತಿದ್ದೇವೆ.
ಸರ್, ಇಷ್ಟು ಕಾಂಪಿಟೇಷನ್ ಇದೆ ಆದ್ರೂ ಬ್ಯಾಂಕ್ ತೆಗೆದಿದ್ದೀರಾ.
ಏನು ರೀ ಏನು ರೀ ಹ್ಞೂ
Banking competition.
ಇಷ್ಟು ಕಾಂಪಿಟೇಷನ್ ಇದೆ ಆದ್ರೂ ನೀವು ಹೊಸದಾಗಿ ಬ್ಯಾಂಕ್ ಕಟ್ಟಿದ್ದೀರಾ.
ಕಾಂಪಿಟೇಷನ್ ಎಷ್ಟೇ ಇರಲಿ, ನನಗೂ ಕೂಡ ಜನ ಆಶೀರ್ವಾದ ಮಾಡ್ತಾರೆ ಅನ್ನುವಂಥದ್ದು ಒಂದು ಭರವಸೆ ಇದೆ ಬಿಜಾಪುರದಲ್ಲಿ. ಮತ್ತು ಈಗಾಗಲೇ ಸಾಕಷ್ಟು ಜನರು ನಿನ್ನೆ ಮೊನ್ನೆ ಭೇಟಿಯಾದಾಗ ನಾವು ನಿಮಗೆ ಸಾಕಷ್ಟು ಸಹಕಾರ ಮಾಡ್ತೇವೆ, ನೀವು ಮಾಡಿದ್ದು ಒಂದು ಒಳ್ಳೆಯದಾಯ್ತು, ಅದು ಬೇರೆದವರು ಮಾಡಿದ್ದಾರೆ, ಅವ್ರ ಬಗ್ಗೆ ನಾನು ಸರಿ ಇದೆ ಕೆಟ್ಟಿದೆ ನಾನು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ನಾನು ಇವತ್ತು ಒಂದು ನಿಮ್ಮ ಮುಖಾಂತರ ಹೇಳ್ಬೇಕಂದ್ರೆ ನನ್ನ ಗುರಿ ನೂರಕ್ಕೆ ತೊಂಬತ್ತೊಂಬತ್ತು ಬಡವರ ಸಲುವಾಗಿ ಈ ಬ್ಯಾಂಕ್ ತೆಗ್ದೀನಿ ಅನ್ನುವಂಥ ಮಾತನ್ನು ಕೂಡ ಹೇಳ ಬಯಸ್ತೇನೆ.
ಮೇನ್ ಇಂಪಾರ್ಟೆಂಟ್ ಸವಲತ್ತು ನಿಮ್ಮದು ಏನು ಅನ್ನಿಸ್ತದೆ ಜನರಿಗೆ?
ಜನರಿಗೆ ಸವಲತ್ತು ನಮ್ಮಿಂದ ತಗೊಂಡು ಅವರು ನಮಗೆ ಒಂದು ಮರಳಿ ಮರುಪಾವತಿ ಮಾಡಿದರೆ ಒಂದು ನಾವು ಅಭಿವೃದ್ಧಿ ಮಾಡಲಿಕ್ಕೆ ಸಾಧ್ಯ ಆಗ್ತದೆ.
ಅದೇ ಸವಲತ್ತು ಏನಿದೆ?
ಸವಲತ್ತಿದೆ ನಿಮ್ಗೆ ಹೇಳಿದ್ನಲ್ಲ, ಇವು ಬಡವರ ಸಲುವಾಗಿ ಬೀದಿ ವ್ಯಾಪಾರಿಗಳಿಗೆ ಸಾಲ, ಮತ್ತು ಶಿಕ್ಷಣ ಸಲುವಾಗಿ ಸಾಲ, ಮತ್ತು ಇನ್ನೊಂದು ಆಸ್ಪತ್ರೆಯಲ್ಲಿ ಭಾಳಷ್ಟು ಒಂದು ಜನರು ರೋಗಿಗಳು ಗೋಳಾಡ್ತಾರೆ, ಅವ್ರಿಗೂ ದುಡ್ಡು ಹುಟ್ಟುವುದಿಲ್ಲ. ಅಂಥ ಸಂದರ್ಭದಲ್ಲಿ ಒಂದು ಸುಲಭ ಸಾಲ ಕೊಡುವಂಥ ವ್ಯವಸ್ಥೆಯೂ ಕೂಡ ನಾವು ಮಾಡಬೇಕಂತೇಳಿ ಒಂದು ಇಚ್ಛೆ ಇದೆ. ಆದರೆ ಇದಕ್ಕೆ ಸರ್ಕಾರದಿಂದ ಯಾವುದೂ ಸವಲತ್ತು ಸಿಗುವುದಿಲ್ಲ. ಇನ್ನು ಇಲ್ಲಿ ಸಾವಿರಾರು ಮಹಿಳಾ ಸಂಘ ಸಂಸ್ಥೆಗಳು ಇದ್ದಾವೆ. ಮಹಿಳಾ ಸಂಘ ಸಂಸ್ಥೆಗಳು ಕೂಡ ನಮಗೆ ಸಹ ಸಹಕಾರ ಮಾಡ್ತಾರೆ ಅನ್ನುವಂಥದ್ದು ಕೂಡ ಒಂದು ಭರವಸೆ ಇದೆ.